ವಾಹನ ಚಾಲಕರಿಗೆ ಇಲ್ಲಿದೆ ಸಂತಸದ ವಿಷಯ. Supreme Auto Dealers Private Limited ವತಿಯಿಂದ ಶಿವಮೊಗ್ಗ ನಗರದಲ್ಲಿ ಮಾರ್ಚ್ 12ರಂದು ಬೆಳಗ್ಗೆ 11 ಗಂಟೆಗೆ ಶುಭಾರಂಭಗೊಳ್ಳಲಿದೆ ಶಿವಮೊಗ್ಗ ಟ್ರಯಂಫ್ ದ್ವಿಚಕ್ರ ವಾಹನಗಳ ಅತ್ಯಾಧುನಿಕ ಶೋರೂಮ್. ಸ್ಥಳ ಸುಪ್ರೀಂ ಬಜಾಜ್, ಶಂಕರಮಠ ರಸ್ತೆ, ಶಿವಮೊಗ್ಗ. ಮತ್ತು ರಾಜ್ಯದಲ್ಲಿಯೇ ವಿಶಾಲ ಹಾಗೂ ಅತ್ಯಾಧುನಿಕವಾದ ತ್ರಿಚಕ್ರ ವಾಹನಗಳ ಮಾರಾಟ ಹಾಗೂ ಸೇವಾ ಮಳಿಗೆ ಶುಭಾರಂಭವಾಗ್ತಿದೆ. ಸ್ಥಳ Popular Rice Mill Building, Honnali ರಸ್ತೆ, ಶಿವಮೊಗ್ಗ. ಸರ್ವರಿಗೂ ಆದರದ ಸುಸ್ವಾಗತ.
ನಮಸ್ತೆ ಮೇಡಮ್.
ನಮಸ್ತೆ.
ಎಲ್ಲಿಂದ ಬಂದಿರೋದು?
ಹರಿಹರಪುರ.
ನಿಮ್ಮ ಹೆಸರು?
ಸುವರ್ಣಕೇಶವ್ ಅಂತ.
ಇಲ್ಲಿ ಬಂದು ಹಾಕೋ ಉದ್ದೇಶ?
ಇಲ್ಲಿ ಮಂತ್ರಾಲಯಕ್ಕೆ ಬಂದ್ರೆ ಹಾಕುವ ಉದ್ದೇಶ, ನಮಗೆ ಒಂದು ಗುರುಗಳ ಆಶೀರ್ವಾದ ಸಿಕ್ಕಲಿ, ದೊಡ್ಡ ದೊಡ್ಡ ರಂಗೋಲಿ ಬರೆಯೋಕ್ಕೆ ಶಕ್ತಿ ಬೇಕು, ಗುರುಬಲ ಬೇಕು, ಹಾಗಾಗಿ ಆಶೀರ್ವಾದ ಸಿಕ್ಕಲಿ ಅಂತ. ಎಲ್ಲೋ ಮಾಳೂರು ಅನ್ನುವಲ್ಲಿಗೆ ಗುರುಗಳು ಬಂದಿದ್ದರು. ಆಗ ನನ್ನ ಪರಿಚಯ ಹೇಳಿದರು, ಇವರು ಐದೆಳೆ ರಂಗೋಲಿ ಬರೀತಾರೆ ಅಂತೆಲ್ಲ ಹೇಳಿದ್ರು. ಆಗ ಗುರುಗಳು ಒಂದ್ಸಲ ಮಂತ್ರಾಲಯಕ್ಕೆ ಬಂದು ಸೇವೆ ಮಾಡಮ್ಮ ಅಂತ ಹೇಳಿದರು. ಹಾಗೆ ನಾನು ಅಲ್ಲಿ ಪ್ರೇಮಕ್ಕನ ಹತ್ರ ಹೇಳ್ತಾ ಇದ್ದೆ, ನಾವು ಒಂದು ದಿವಸ ಹೋಗೋಣ ಅಂತ. ಅವರ ಆಶೀರ್ವಾದದಿಂದನೇ ನಾವಿಲ್ಲಿ ಬಂದಿದ್ದೀವಿ. ಇವರು ಸಾಗರದವರು ಮತ್ತು ಇವರು ಮಾಳೂರು. ಹಾಗೆ ನಾವು ಶಿವಮೊಗ್ಗ ಸೈಡೆಲ್ಲ ಹಾಕುವಾಗ ಇವ್ರುಗಳನ್ನೇ ಕರ್ಕೊಳ್ತೀನಿ. ಇನ್ನು ಬೆಂಗಳೂರು ಸೈಡಲ್ಲಿ ಹಾಕುವಾಗ ಅಲ್ಲೊಂದು ಟೀಮ್ ಇದೆ, ಹರಿಹರಪುರ ಆ ಕಡೆ ಹಾಕುವಾಗ ಅಲ್ಲೊಂದು ಟೀಮ್ ಇದೆ. ಹಂಗೆ ಎಲ್ಲೆಲ್ಲಿ ಹೋಗುವಾಗ ಯಾರ್ಯಾರು ಅನುಕೂಲ ಆಗುತ್ತೋ ಅಲ್ಲಿ ಕರ್ಕೊಂಡೋಗಿ ರಂಗೋಲಿ ಬರೀತೀವಿ.
ಇದರ ಸ್ಪೆಷಾಲಿಟಿ ಏನು?
ಇದರಲ್ಲಿ ಬಿಂದು, ರೇಖೆ, ವರ್ಧಿನಿ, ವರ್ತುಲ, ಶಂಖ, ಚಕ್ರ, ಗದೆ, ಪದ್ಮ ಎಲ್ಲ ಇದೆ. ಈ ಐದೆಳೆ ಇದರಲ್ಲಿ ಕಾಣುತ್ತಲ್ವ, ಅದೆಲ್ಲ ಏಕಕಾಲದಲ್ಲೇ ಬರೆಯೋದು. ಇದು ಬಿಂದುವಿನಿಂದ ಸಿಂಧು ಅಂತ, ಸಾಲದು ಮಧ್ಯದಿಂದ ಕೊನೆಯವರೆಗೆ ಎಷ್ಟು ದೊಡ್ಡ ಬೇಕಾದ್ರೂ ಮಾಡ್ಬೋದು. ನಾನು ಸಾಧಾರಣ ನನ್ನ ಟೀಮ್ ಅವರು ಬೆಂಗಳೂರಲ್ಲಿ ಒಂದ್ಸಲ 180 ಅಡಿ ರಂಗೋಲಿಯನ್ನ ಮಾಡಿದ್ವಿ. ಅದೇ ಲಾಸ್ಟ್.
ಗುರುಗಳು ಬಂದು ನೋಡಿದ್ರಾ?
ನಿನ್ನೆ ಅರ್ಧ ರಂಗೋಲಿ ಆಗುವಾಗ ಬಂದಿದ್ದಾರೆ ರಂಗೋಲಿ ನೋಡಕ್ಕೆ. ಆದ್ರೆ ನಾವು ಈಗ ಈ ಬಿಸಿಲಲ್ಲೂ ಕಾಯ್ತಾ ಇರೋದು ಗುರುಗಳು ರಂಗೋಲಿ ನೋಡಿದ್ರ ಮೇಲೆ ಹೊರಟು ಹೋಗೋಣ ಅಂತ ಒಂದು ಆಸೆಯಿಂದ ಕಾಯ್ತಾ ಇದ್ದೀವಿ.
ನಮಸ್ತೆ ಮೇಡಮ್.
ನಮಸ್ತೆ ಸರ್.